ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಮುರಗಮಲ್ಲ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ ಆವರಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಚಿಂತಾಮಣಿ ತಾಲೂಕಿನ ಮುರಗಮಲ್ಲ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಇಂದು ಜೂನ್ 21ರಂದು ವಿಶ್ವಾದ್ಯಂತ ಯೋಗ ದಿನಾಚರಣೆ ಮಾಡುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಚಿಂತಾಮಣಿ ಬಿಜೆಪಿ ಗ್ರಾಮಾಂತರ ಮಂಡಲ ವತಿಯಿಂದ ಮುರಗಮಲ್ಲ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನದ ಆವರಣದಲ್ಲಿ ಇಂದು ಬೆಳಿಗ್ಗೆ 7 ಗಂಟೆಗೆ ಮುರುಗಮಲ್ಲ ಕರಾಟೆ ಮಾಸ್ಟರ್ ಶ್ರೀನಿವಾಸರವರ ಸೂಚನೆಯಂತೆ ಯೋಗಾಸನಗಳು ಮಾಡಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ಗ್ರಾಮಾಂತರ ಬಿಜೆಪಿ ಮಂಡಲ ಅಧ್ಯಕ್ಷ TPS Rajanna, ನಿಕಟಪೂರ್ವ ಅಧ್ಯಕ್ಷ R Shivareddy, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಮಾಡಿಕೆರೆ ಅರುಣ್ ಕುಮಾರ್, ಆನಂದ್ ರೆಡ್ಡಿ, ಮುರುಗಮಲ್ಲ ಹೋಬಳಿ ಅಧ್ಯಕ್ಷ ಚಿಕ್ಕಮಾಕ್ಲಹಳ್ಳಿ ದೇವರಾಜ್, ಸುಬ್ರಹ್ಮಣಿ ರಮೇಶ್, ಮುರುಗಮಲ್ಲ ಗೋಪಾಲಕೃಷ್ಣ, ರಘು, ಸೋಮು, ಸುಮನ್, ದರ್ಶನ್, ಗೋಬಿ ಸುರೇಶ್, ಗುಡಮಾನಹಳ್ಳಿ ರಮೇಶ್, ಬಾಬು, ಶ್ರೀನಿವಾಸ್, ಮೊಬೈಲ್ ಮುರಳಿ ಮುಂತಾದವರು ಭಾಗವಹಿಸಿದ್ದರು.
ಇಲ್ಲಿ ಕೂಡ.
4, 5, 6.
ಇಲ್ಲಿ ಕೂಡ.
1, 6.
बगल में।
1, 2, 4, 5.
ಮಾಮೂಲಿ ನೀವು ತಗೊಳ್ಳೋದು.
ಗಾಡಿ ಬರ್ತಾ ಇದ್ರೆ ಒಂದು ಕಡೆ.
ಶುಭಾಶಯಗಳು. ಎಲ್ಲರೂ ಈ ವಿಡಿಯೋ ವೀಕ್ಷಣೆ ಮಾಡ್ತಿರೋ ನಮ್ಮ ಬಂಧುಗಳಿಗೆ ವಿಷಯ ತಿಳಿಸುವುದೇನೆಂದರೆ, ಈಗಿನ ಕಾಲಘಟ್ಟದಲ್ಲಿ ನಾವು ಈ ಸ್ಟ್ರೆಸ್ ಆಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ಈ ಎಲ್ಲಾ ಏನು ಆರೋಗ್ಯದ ಸಮಸ್ಯೆಗಳು ಬರ್ತಾ ಇದೆ. ಅದಕ್ಕೆ ಮೂಲ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಜೀವನದಲ್ಲಿ ಆರೋಗ್ಯಕ್ಕಾಗಿ ಏನು ನಾವು ಚಟುವಟಿಕೆ ಏನು ಅಳವಡಿಸ್ಕೊಳ್ಳದೆ ಇರೋದ್ರಿಂದ ಇವತ್ತು ನಾವು ಈ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದೀವಿ ಅಂತ ಹೇಳ್ಬೋದು. ಇವತ್ತು ನಾವು ದಿನದ 24 ಗಂಟೆ ಕೂಡ ಒಂದು ಸಂಪಾದನೆಗಾಗ್ಬೋದು, ಊಟ ಆಗ್ಬೋದು, ತಿಂಡಿ ಆಗ್ಬೋದು, ಎಲ್ಲಾ ರೀತಿಯಲ್ಲಿ ಚಟುವಟಿಕೆ ಇದಕ್ಕೆ ಏನು ನಾವು ಸಮಸ್ಯೆಗಳಿಗೆ ನಾವು ಇವತ್ತು ಟೈಮನ್ನು ಕೊಡ್ತಾ ಇದ್ದೀವಿ. ಆದ್ರೆ ನಮ್ಮ ದಿನದ ಒಂದು ಭಾಗವಾಗಿ ಆರೋಗ್ಯಕ್ಕೆ ನಾವು ಏನಾದ್ರೂ ಮಾಡ್ಬೋದಾ ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡಾಗ ನಾವು ಒಂದು ಅರ್ಧ ಗಂಟೆ ಆದ್ರೂ ನಾನು ಇವತ್ತು ಆ ಆರೋಗ್ಯಕ್ಕೋಸ್ಕರ ನಾವು ಆ ಚಟುವಟಿಕೆಯಲ್ಲಿ ಇದ್ ಮಾಡ್ಕೊಂಡಾಗ ನಮ್ಮ ಆರೋಗ್ಯ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ. ಅದು.
ನಾವು ಏನು ಗ್ರಾಮಾಂತರ ಮಂಡಳ ಎಲ್ಲ ಸೇರಿ ನಮ್ಮ ಯುವಕರು ಇಲ್ಲಿ ಚಂದ್ರಮೌಳಿ ದೇವಸ್ಥಾನ ಮುರುಗಮಲ್ಲದಲ್ಲಿ ಮಾಡಬೇಕು ಅಂತ ಎಲ್ಲರೂ ತೀರ್ಮಾನ ಮಾಡಿದ್ವಿ. ಏನು ಈ ಪ್ರಪಂಚದಲ್ಲೇ 2016ರಿಂದ ನಮ್ಮ ಏನು ವಿಶ್ವಗುರು ಅಂತಾರೆ ನಮ್ಮ ಮೋದಿ ಅವರು ಬಂದ ಮೇಲೆ ಇದನ್ನ ಪ್ರಪಂಚಕ್ಕೆ ತಿಳಿಸ್ಕೊಟ್ರು. ಯೋಗ ಅನ್ನೋದು ಮರ್ತೇ ಬಿಟ್ಟಿದ್ರು ಜನ, ಯಾರೋ ಸ್ವಾಮಿಗಳು ಯೋಗಾಸನ ಮಾಡೋರು ಮಾಡ್ಕೊಂತ ಇದ್ದಾರೆ ಅಷ್ಟೇ. ಈಗ ಪ್ರತಿಯೊಂದು ದೇಶದಲ್ಲೂ ಕೂಡ ಈಗ ಯೋಗ ದಿನಾಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಜೂನ್ 21 ಒಂದು ಯೋಗ ದಿನ ಅಂತ ಇದೆ. ಅದನ್ನ ಬೆಳಿಗ್ಗೆ ಒಂದು ದಿವ್ಸಕ್ಕೆ ಒಂದು ಫಿಕ್ಸ್ ಮಾಡಿದಾರೆ ಅಷ್ಟೇ. ಆದ್ರೆ ಎಲ್ಲರೂ ಪ್ರತಿಯೊಬ್ಬರು ಕೇಳ್ಕೊಳ್ಳೋದೇನೆಂದ್ರೆ, ದಿವಸ ಬೆಳಿಗ್ಗೆ ಎದ್ದು ಒಂದು ಅರ್ಧ ಗಂಟೆ ಇದಕ್ಕೋಸ್ಕರ ಮೀಸಲಿಟ್ಟು ಏನ್ ನಮ್ಮ ಮೋದಿಜಿಯವರು ಇದನ್ನ ಒಂದು ವಿಶ್ವ ದಿನಾಚರಣೆ ಅಂತ ಮಾಡಿದ್ದಾರೆ, ಯೋಗ ದಿನಾಚರಣೆನ, ಅದನ್ನೆಲ್ಲ ನಡ್ಸ್ಕೊಡ್ಬೇಕು ಅಂತ, ಮತ್ತೆ ನಾವು ಅಷ್ಟೇ ದಿನ ಇದನ್ನ ಪಾಟಿಸ್ಬೇಕು ಅಂತ ಎಲ್ಲಾನು ಕೇಳ್ಕೊಂತ ಇದ್ದೀವಿ. ಈಗ ನಮ್ಗೆ ತುಂಬಾ ಸಂತೋಷ ಆಯ್ತು. ನಮ್ಮ ಚಂದ್ರಮೌಳಿ ದೇವಸ್ಥಾನ ಅಂತ ಬಂದು ಎಲ್ಲ ಬೆಳಿಗ್ಗೆ 6 ಗಂಟೆಯಿಂದ ಬಂದು, ಅದರಲ್ಲೂ ನಮ್ಮ ಗುರುಗಳಾಗಿರ್ತಕ್ಕಂಥ ಸೀರಣ್ಣವ್ರಿಗೆ ಎಲ್ಲಾರ ಪರವಾಗಿ ನಾನು ಅವ್ರಿಗೆ ಅಭಿನಂದನೆ ಕಳಿಸ್ತೀನಿ. ಯಾಕೆಂದ್ರೆ ನಮ್ಗೆ ಯೋಗನ
ಯೋಗ ದಿನ ಶುಭಾಶಯಗಳು. ನಾವು ಏನು ನರೇಂದ್ರ ಮೋದಿ ಪ್ರಧಾನಿ ಆದ್ಮೇಲೆ ನಮಗೂ ಮೊಟ್ಟ ಮೊದಲ ಕಾಣಿಗೆ ಏನು ಖರ್ಚಿಲ್ಲದೆ ಏನಂದ್ರೆ ಯೋಗ, ಇಂಟರ್ನ್ಯಾಷನಲ್ ಯೋಗ ಅಂತ ಇಡೀ ಪ್ರಪಂಚಕ್ಕೆ ಕೊಟ್ಟಿದ್ದಾರೆ ಅವ್ರ ಕೊಡುಗೆ. ಪ್ರಪಂಚಕ್ಕೆ ಕರೆ ಕೊಟ್ಟಿದಾಗ ಎಲ್ಲಾ ದೇಶಗಳಲ್ಲೂ ಸಹ ಇವತ್ತು ಯೋಗ ದಿನಾಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ನರೇಂದ್ರ ಮೋದಿ ಇವತ್ತು ನಮ್ಮ ನೆರೆ ರಾಜ್ಯ ಆಂಧ್ರ ಪ್ರದೇಶ ವಿಶಾಖಪಟ್ಟಣದಲ್ಲಿ ಸುಮಾರು ಜನರನ್ನು ಸೇರಿಸಿ ಸುಮಾರು 5 ಲಕ್ಷ ಜನ ಜೊತೆಯಲ್ಲಿ ಇವತ್ತು ಯೋಗ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ನರೇಂದ್ರ ಮೋದಿನೂ ಸಹ ಏನಕ್ಕಂದ್ರೆ ಈ ಕರೆ ಕೊಟ್ಟಿರೋದು ನಮ್ಮ ಪುರಾತನ ಕಾಲದಿಂದನೂ ಸಹ ಯೋಗ ಇದೆ. ಕೆಲವು ದಿನ ಅದೇ ಪಕ್ಕಕ್ಕೆ ಇಟ್ಬಿಟ್ಟಿದ್ರು ನಮ್ಮ ಪ್ರಪಂಚದಲ್ಲಿನೇ ಸಹ. ಈಗ ಯೋಗ ಅಭ್ಯಾಸ ಮಾಡ್ಕೊಂಡು ಬರೋದ್ರಿಂದ ಒಂದೊಂದು ಆಸನಕ್ಕೂ ಸಹ ಒಂದು ಪ್ರತ್ಯೇಕತೆ ಇದೆ. ಯಾವ ಆಸನ ಮಾಡ್ತೀವೋ ನಾವು ಅದು ಒಂದೊಂದು ಆಸನಕ್ಕೂ ಸಹ ಒಂದು ಪ್ರತ್ಯೇಕತೆ ಇದೆ. ಒಂದೊಂದು ಕಾಯಿಲೆಗೂ ಒಂದೊಂದು ಆಸನ ಉಪಯೋಗ ಆಗುತ್ತೆ. ಆ ರೀತಿಯಲ್ಲಿ ಎಲ್ರೂ ಸಹ ನಾವು ದಿನಾನು ಸಹ ಒಂದಿನ ಮಾಡಿದ್ರೆ ಇದೇನಂದ್ರೆ ಇವತ್ತು ಯೋಗ ದಿನಾಚರಣೆ ಜೂನ್ 21ಕ್ಕೆ ಮಾಡಿರೋದು ಅದೇ ಅವೇರ್ನೆಸ್ ಜನರಿಗೂ ಮೋದಿ ಕರೆ ಕೊಟ್ಟಿರೋದು. ನಾವು ಸಹ ನಮ್ಮ ಆರೋಗ್ಯ, ನಾವು ಏನೇ ಏನೇ ಮಾಡ್ಬೇಕಾದ್ರೂ ಸಂಪಾದನೆ ಮಾಡ್ಬೇಕಾದ್ರೂ ಮೊಟ್ಟ ಮೊದಲು ಬೇಕಾಗಿರೋದು ಆರೋಗ್ಯ. ಆರೋಗ್ಯಕ್ಕೋಸ್ಕರ ನಾವು ದಿನಾನು ಸಹ ಬೆಳಗ್ಗೆ ಎದ್ದ ತಕ್ಷಣ ಒಂದು ಹಾಫ್ ಅನ್ ಅವರ್ ಮೀಸಲಿಟ್ಟು ಆ ಯೋಗ ಮಾಡಿದ್ರೆ ನಾವು ನಮ್ಮ ದೊಡ್ಡವರು ಹೇಳಿದ್ದಾರೆ, ಯೋಗ ಇದ್ರೆ ರೋಗ ಬರಲ್ಲ ಅಂತ. ನಾವು ಆ ತರ ಅಳವಡಿಸ್ಕೊಂಡ್ರೆ ನರೇಂದ್ರ ಮೋದಿ ಎಷ್ಟು ಬಿಜಿ ಶೆಡ್ಯೂಲ್ ಇದ್ರೂ ಸಹ ಬೆಳಗ್ಗೆ ಎದ್ದ ತಕ್ಷಣ 4:30ಕ್ಕೆ ಎದ್ದೇಳಿ ಅವರು ದಿನ ಒಂದು 1 ಅವರ್ ಯೋಗ ಮಾಡಿ ಇವತ್ತಿಗೂ ಸಹ ಅವ್ರು 74-75 ವರ್ಷ ಆಗಿದ್ರು ಸಹ ಯಾವ ತರ ಆರೋಗ್ಯವಾಗಿದ್ದಾರೆ ಅಂದ್ರೆ ಅವ್ರು ಮಾಡ್ತಾ ಇರೋ ಈ ಯೋಗದಿಂದ ನಾವೆಲ್ಲರೂ ಸಹ ಅವ್ರ ಪ್ರೇರಣೆ ತಗೊಂಡು ನಾವೂ ಸಹ ಆರೋಗ್ಯವಾಗಿರ್ಬೇಕು, ಈ ದೇಶಕ್ಕೂ ಪ್ರೇರಣೆ ಕೊಡ್ಬೇಕು ನಾವು.